ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬಂಧುಗಳೇ, ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸರ್ಕಾರಿ ಸಾರ್ವಜನಿಕ ಏನು ಶಿಕ್ಷಣ ಇಲಾಖೆ ಇದೆ, ಆ ಇಲಾಖೆ ಮುಂಭಾಗ ಒಂದು ಪ್ರತಿಭಟನೆಯನ್ನು ಮಾಡಿ BEO ಅವರಿಗೆ ಒಂದು ಮನವಿ ನೀಡೋದ್ರ ಮುಖಾಂತರ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಇವತ್ತು ಎಲ್ಲ ಸರ್ಕಾರದ ಸುತ್ತೋಲೆಯಂತೆ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಪ್ರತಿಯೊಂದು ಶಾಲೆಯಲ್ಲಿ ಅದನ್ನ ವಿದ್ಯಾರ್ಥಿಗಳ ಮುಖಾಂತರ ಓದಿಸೋದನ್ನ ಸರ್ಕಾರ ಸುತ್ತೋಲೆ ಆಗಿದೆ. ಆದರೆ ಕೆಲವೊಂದು ಖಾಸಗಿ ಶಾಲೆಗಳು, ಮನುವಾದಿ ಮನಸ್ಸುಗಳ ಉಳ್ಳತಕ್ಕಂಥ ಶಾಲೆಗಳು ಇವತ್ತು ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಓದಿಸ್ತಾನೆ ಇಲ್ಲ. ಇವತ್ತು ಸರ್ಕಾರದ ಸುತ್ತೋಲೆಗೆ ಒಂದು ಬಿಡಿಗಾಸಿನ ಕಿಮ್ಮತ್ತು ಸಹ ಖಾಸಗಿ ಶಾಲೆಗಳು ಕೊಡ್ತಾ ಇಲ್ಲ ಅಂದ್ರೆ ಇವತ್ತು ದೊಡ್ಡ ದುರಂತನೇ ಸರಿ. ಇವತ್ತು ಪರ್ಮಿಷನ್ ಕೊಡಬೇಕು, ಅನುಮತಿ ಕೊಡಬೇಕಾದ್ರೆ ಶಿಕ್ಷಣ ಇಲಾಖೆ ಬೇಕು. ಎಷ್ಟೋ ಇಂಗ್ಲಿಷ್ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ ಸರ್ಕಾರಿ ಶಾಲೆ ಹತ್ರ ಇದ್ರೂ ಸಹ ಪರವಾನಗಿಯನ್ನು ಕೊಟ್ಟಿದ್ದಾರಲ್ಲ, ಇದ್ರ ಮೇಲೆ ಇವತ್ತು ಶಿಕ್ಷಣ ಇಲಾಖೆ ಅವ್ರ ಮೇಲೆ ಯಾವ ರೀತಿ ಕಠಿಣ ಕಠಿಣ ಕ್ರಮ ಕೈಗೊಳ್ಳಬೇಕು, ಅವರಿಗೆ ನೀಡಿರ್ತಕ್ಕಂಥ ಅನುಮತಿಯನ್ನು ಈ ಕೂಡಲೇ ಹಿಂಪಡಿಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸಿ ಇವತ್ತು BEO ಅವ್ರಿಗೆ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಈ ಮನವಿಗೆ ಏನಾದರೂ ಸಂಬಂಧಪಟ್ಟಿರ್ತಕ್ಕಂಥ ಖಾಸಗಿ ಶಿಕ್ಷಣ ಇಲಾಖೆಯ ಶಾಲೆಗಳೇನಿದಾವೆ, ಅವರಿಗೆ ನೋಟಿಸನ್ನು ಕೊಟ್ಟು ಅವರಿಗೆ ನೋಟಿಸಿಂದ ಉತ್ತರ ಪಡ್ಕೊಳ್ಬೇಕು. ನಾಳೆಯಿಂದಾನೇ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ವಿದ್ಯಾರ್ಥಿಗಳ ಕೈಯಿಂದ ಓದಿಸಿ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಸಂವಿಧಾನವನ್ನ ಬರುವಂತ ಮಟ್ಟಕ್ಕೆ ತರಬೇಕು ಅಂತೇಳಿ ಒತ್ತಾಯಿಸ್ತೇನೆ. ಯಾವುದೇ ಶಾಲೆಗಳನ್ನು ವಿಸಿಟ್ ಮಾಡ್ತಾ ಇಲ್ಲ. ಒಂದು ಖಾಸಗಿ ಶಾಲೆಗಳು ನಿಮ್ಮ ಹಿಡಿತಕ್ಕೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದ್ರೆ, ಒಂದು ಸರ್ಕಾರ ಒಂದು ಸುತ್ತೋಲೆ ಮಾಡಿ ಹೊರಡಿಸಿದೆ. ಇವತ್ತು ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಪ್ರತಿಯೊಂದು ಶಾಲೆಯಲ್ಲೂ ಪ್ರಾರ್ಥನೆಯ ಸಂದರ್ಭದಲ್ಲಿ ಓದಿಸಬೇಕು ವಿದ್ಯಾರ್ಥಿಗಳಿಗೆ. ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತಕ್ಕಂಥ ಒಂದು ನಾಣ್ಣುಡಿಯಂತೆ ಮಕ್ಕಳ ಮನಸ್ಸುಗಳಲ್ಲಿ ಸಂವಿಧಾನ ಅಂತಕ್ಕಂಥದ್ದು, ಆ ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ಅಂಶಗಳು ಸಹ, ಪೂರ್ವ ಪೀಠಿಕೆಯಲ್ಲಿರ್ತಕ್ಕಂಥ ಎಲ್ಲ ಅಂಶಗಳು ಸಹ ವಿದ್ಯಾರ್ಥಿಗಳ ಮನಸ್ಸಿಗೆ ಬರಬೇಕು ಅಂತೇಳಿ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಆ ಸುತ್ತೋಲೆ ಪ್ರಕಾರ ಯಾವ ಖಾಸಗಿ ಶಾಲೆಗಳಲ್ಲೂ ಸಹ ನೀವು ಪೂರ್ವ ಪೀಠಿಕೆಯನ್ನು ಓದಿಸ್ತಾ ಇಲ್ಲ, ಯಾಕೆ? ಅಥವಾ ನಿಮ್ಮ BEO ಸಾಹೇಬ್ರು ಏನಾದರೂ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯಲ್ಲಿ ಏನಾದ್ರು ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದ, ಅಥವಾ ಖಾಸಗಿ ಶಾಲೆಗಳ ಮೇಲೆ ನಿಮ್ಮ ಇಲಾಖೆಯ ಹಿಡಿತ ತಪ್ಪಾಗಿದೆ ಅಂತಕ್ಕಂಥದ್ದ? ಈ ಕೂಡಲೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಒತ್ತಾಯ ಮಾಡುತ್ತೆ. ಯಾವ ಖಾಸಗಿ ಶಾಲೆಗಳಲ್ಲಿ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಬೆಳಗ್ಗೆ ಪ್ರಾರ್ಥನೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಕೈಯಿಂದ ಓದಿಸೋದಿಲ್ವೋ ಅವರಿಗೆ ನೀವು ನೋಟಿಸ್ ಅನ್ನು ಕೊಟ್ಟು ಅವರಿಗೆ ಕೊಟ್ಟಿರ್ತಕ್ಕಂಥ ಅನುಮತಿಯನ್ನು ರದ್ದು ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ ಸರ್.